2024ರ ಲೋಕಸಭಾ ಚುನಾವಣೆ ಯಾವುದೋ ಮೂರ್ನಾಲ್ಕು ರಾಷ್ಟ್ರೀಯ ಪಕ್ಷಗಳ ಚುನಾವಣೆ ಅಲ್ಲವೇ ಅಲ್ಲ. ಸ್ವತಂತ್ರ ಭಾರತದ ನಂತರ ಅತ್ಯಂತ ನಿರ್ಣಾಯಕ ರಾಜಕೀಯ ಘಟ್ಟ ಇದು ಅಂತ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸಿಎಂ ದ್ಯಾವಪ್ಪ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಚುನಾವಣೆ ಕೋಮುವಾದ ಮತ್ತು ಪ್ರಜಾಪ್ರಭುತ್ವದ ಮುಖಾಮುಖಿಯ ಹೋರಾಟ, ಭ್ರಷ್ಟಾಚಾರದ ವಿರುದ್ಧ ನಿಂತಿರುವ ನ್ಯಾಯದ ಹೋರಾಟ. 10 ವರ್ಷದಿಂದ ಈ ದೇಶಕ್ಕೆ ಅಂಟಿರುವ ದೊಡ್ಡ ಕಳಂಕವನ್ನ ತೊಡೆದು ಹಾಕಲು ಜನಸಾಮಾನ್ಯರೇ ನಿಂತಿದ್ದಾರೆ. ಬಿಜೆಪಿ ಸರ್ಕಾರದ ಆಡಳಿತದಲ್ಲಿ ಇಡೀ ದೇಶಕ್ಕೆ ಅವಮಾನವಾದಂತಹ ಗೋಧ್ರಾ ಘಟನೆಯಿಂದ ಹಿಡಿದು ಉದ್ಯಮಿಗಳ ಕೈಗೊಂಬೆಯಾಗಿರುವುದು, ಸರ್ಕಾರಗಳನ್ನು ಆಪರೇಷನ್ ಮಾಡೋದರ ಮೂಲಕ ಬೀಳಿಸುವುದು ಮತ್ತು ತೀರಾ ಇತ್ತೀಚೆಗೆ ಘನ ಸುಪ್ರೀಂ ಕೋರ್ಟ್ ಹೊರತಂದಂತಹ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಹಗರಣ ಆಗಬಹುದಾದಂತಹ ಚುನಾವಣಾ ಬಾಂಡ್ ಹಗರಣ, ಹೀಗೆ ಎಡೆಯಿಲ್ಲದೆ ಭ್ರಷ್ಟಾಚಾರದ ಜೊತೆಗೆ ಪುಲ್ವಾಮಾದಲ್ಲಿ ನಮ್ಮ ಅಣ್ಣ ತಮ್ಮಂದಿರ ಅಮಾನವೀಯ ಸಾವು, ಮಣಿಪುರದಲ್ಲಿ ಸತತ ಒಂದು ವರ್ಷದಿಂದ ನಡೀತಾ ಇರುವ ಹಿಂಸಾಚಾರ, ಇಂತಹ ನೂರಾರು ಘಟನೆಗಳಿಗೆ ಉತ್ತರವೇ ಕೊಡಲಾಗಿದೆ. ಇರುವ ಕೆಟ್ಟ ಸರ್ಕಾರ ಎಷ್ಟು ಅನೈತಿಕವಾಗಿ ಸರ್ಕಾರ ನಡೆಸ್ತಾ ಇದೆ ಅನ್ನೋದು ತಿಳಿಯುತ್ತೆ. ಇಂತಹ ಅನೈತಿಕ ಸರ್ಕಾರಕ್ಕೆ ಜಾತ್ಯತೀತ ಮಣ್ಣಿನ ಮಕ್ಕಳು, ಪ್ರಾದೇಶಿಕ ಪಕ್ಷ ಅಂತ ತಮ್ಮನ್ನ ತಾವೇ ಸರ್ವಶ್ರೇಷ್ಠರು ಅಂತ ನಾಟಕ ಮಾಡುವ ಒಂದೇ ಕುಟುಂಬದ ಮೂವರು ಜನ ಪಕ್ಷ ಬೆಂಬಲಕ್ಕೆ ನಿಂತಿರುವುದು ಕರ್ನಾಟಕಕ್ಕೆ ಅತಿ ದೊಡ್ಡ ಕಳಂಕ ಅಂತ ಆರೋಪಿಸಿದ್ರು.
ಮಹಾ ಸುಳ್ಳುಗಾರ ಆಗಿರುವಂಥ ಮೋದಿಯವರು ಮತ್ತು ದೇಶದಲ್ಲಿ ಮೋದಿಯವರಿದ್ದಾರೆ, ಇಲ್ಲಿ ರಾಜ್ಯದಲ್ಲಿ ಮಹಾ ಸುಳ್ಳನ್ನು ಹೇಳುವಂಥ ಮಾಜಿ ಮುಖ್ಯಮಂತ್ರಿ ಆಗಿರುವಂಥ ಕುಮಾರಸ್ವಾಮಿಯವರು ಇಲ್ಲಿ ಮಂಡ್ಯ ಕ್ಷೇತ್ರದಿಂದ ಚುನಾವಣೆಗೆ ನಿಂತಿದ್ದಾರೆ. ಅವ್ರಿಗೂ ಮಂಡ್ಯಕ್ಕೂ ಏನು ಸಂಬಂಧ ಇಲ್ಲ, ಆದರೂ ಕೂಡ ನಿಂತಿದ್ದಾರೆ. ಅದು ಅವರ ಪಕ್ಷದ ಕೆಲಸ. ಅವರು ಏನು ಹೇಳಿದ್ದಾರೆ ಮೊನ್ನೆ, ನಾನು ಅಪ್ಪನೂ ಹೇಳಿದ್ದಾರೆ, ಅವ್ರ ಮಗನೂ ಕೂಡ ಹೇಳಿದ್ದಾರೆ, ನಾವು ಜಾತ್ಯತೀತ ಪಕ್ಷವನ್ನು ಉಳಿಸ್ಕೊಳ್ಳಿಕ್ಕೆ ಮಂಡ್ಯದಲ್ಲಿ ಅಸ್ತಿತ್ವ, ಅವ್ರ ಪಕ್ಷ ಉಳಿಸ್ಕೊಳ್ಳಿಕ್ಕೆ ಮಂಡ್ಯದಲ್ಲಿ ಚುನಾವಣೆ ನಿಲ್ತಾ ಇದ್ದಾರಂತೆ. ಮಂಡ್ಯಕ್ಕೂ ಇವ್ರಿಗೂ ಏನು ಸಂಬಂಧ? ಹಂಗಾದ್ರೆ ಮಂಡ್ಯ ಅವ್ರ ಪಕ್ಷ ಉಳಿಸ್ಕೊಳಕ ಇರೋದು, ಅಸ್ತಿತ್ವ ಕೊಡಕ ನಮ್ಮ ಮಂಡ್ಯ, ನಾವು ಮಂಡ್ಯ ಜನತೆ ಇರೋದು. ನಾವು ಮಂಡ್ಯ ಜನ, ಸ್ವಾಭಿಮಾನದ ಜನ. ನಮಗೆ ಇಲ್ಲಿ ಚಲುವರಾಯಸ್ವಾಮಿ ಅಂತ ನಾಯಕರಿದ್ದಾರೆ, ಜಿಲ್ಲೆಯ ಎಲ್ಲ ಶಾಸಕರು ಬಲಿಷ್ಠವಾಗಿದ್ದಾರೆ. ಚಲುವರಾಯಸ್ವಾಮಿ ಅವ್ರ ಜೊತೆಯಲ್ಲಿ ಜೋಡೆತ್ತಿನ ರೀತಿ ಕೆಲಸ ಮಾಡ್ತಾ ಇರುವಂಥ ನಮ್ಮ ಮಳವಳ್ಳಿಯ ಮಾಜಿ ಸಚಿವರು ಆಗಿರುವಂಥ ಹಾಲಿ ಶಾಸಕರಾಗಿರುವಂಥ ನರೇಂದ್ರ ಸ್ವಾಮಿ ಅಂತವರಿದ್ದಾರೆ. ಇಲ್ಲಿ ಕ್ರಿಯಾಶೀಲವಾಗಿ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇರುವಂಥ ಗಣಿಗ ರವಿಕುಮಾರ್ ಗೌಡ ಇದ್ದಾರೆ. ಇನ್ನೊಬ್ಬರು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇರುವಂಥ ದರ್ಶನ್ ಪುಟ್ಟಣ್ಣ ಇದ್ದಾರೆ. ಮತ್ತು ಇವರು ಉದಯ್ ಅವರಿದ್ದಾರೆ, ಬಾಬು ಬಂಡಿಸಿದ್ದೇಗೌಡರಿದ್ದಾರೆ. ಹೀಗೆ ಕ್ರಿಯಾಶೀಲವಾಗಿ ನಮ್ಮ ಜಿಲ್ಲೆಯನ್ನು ಕಟ್ಟುವಂಥ ನಮ್ಮ ಎಲ್ಲ ನಾಯಕರುಗಳಿದ್ದಾರೆ. ಇಲ್ಲಿ ಕುಮಾರಸ್ವಾಮಿ ಅಗತ್ಯ ಇಲ್ಲ. ಒಬ್ಬ ಉತ್ತಮ ಬಡ ಬಡ ಕುಟುಂಬದಿಂದ ಬಂದಂಥ ಒಂದು ಸೌಮ್ಯ ಸ್ವಭಾವದ ದೊಡ್ಡ ಉದ್ಯಮಿಯಾಗಿ ಬೆಳೆದಿರುವಂಥ ನಮ್ಮ ನೆಲದ ನಾಗಮಂಗಲ ತಾಲೂಕಿನ ನಮ್ಮ ಜಿಲ್ಲೆಯ ಒಬ್ಬ ಸುಪುತ್ರ ವೆಂಕಟರಮಣಗೌಡ ಊರ್ ಸ್ಟಾರ್ ಚಂದ್ರು ಅಂತ ಒಬ್ಬ ಬಲಿಷ್ಠ ಸಮರ್ಥ ನಾಯಕ ನಮಗೆ ಸಿಕ್ಕಿದ್ದಾರೆ. ಅವರು ಈ ಸಾರಿ ಪಾರ್ಲಿಮೆಂಟ್ನಲ್ಲಿ ನಮ್ಮ ಜನ ಅವರನ್ನ ಆಶೀರ್ವಾದ ಮಾಡ್ತಾರೆ. ಅವರನ್ನ ಸೋಲಿಸ್ಲಿಕ್ಕೆ ಯಾವುದೇ ಕಾರಣಕ್ಕೂ ಈ ಕುಮಾರಸ್ವಾಮಿ ಅಂತವ್ರ ಕೈಲಿ ಸಾಧ್ಯ ಇಲ್ಲ. ನಾವು ಗೆಲ್ತೀವಿ.
ಈ ಸುದ್ದಿಗೋಷ್ಠಿಯಲ್ಲಿ ನಿಂಗೇಗೌಡ, ವೀಣಾಶಂಕರ್, ಶಕುಂತಲಾ, ಚಲುವಮೂರ್ತಿ, ಮಂಜು ಹಾಜರಿದ್ದರು.